ತಾಳಿಕೋಟಿ ಪಟ್ಟಣದ ಬಸ್ ನಿಲ್ದಾಣದ ಕಾಂಪೌಂಡ್ ಗೋಡಿಗೆ ಹೊಂದಿಕೊಂಡಿರುವ ಲೀಡ್ಕರ್ ಅಂಗಡಿಗಳನ್ನು ತೆರವುಗೊಳಿಸಿದ್ದು, ಅದರ ಚರ್ಮಗಾರರಿಗೆ ಅಲ್ಲಿ ಸೂಕ್ತ ವ್ಯವಸ್ಥೆ ಕಲ್ಪಿಸಿ ಅಂಗಡಿಗಳನ್ನು ನಿರ್ಮಿಸಿಕೊಡಬೇಕೆಂದು ತಹಶೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಅಶೋಕ್ ಸೌದಾಗರ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು ವಿಜಯಪುರ ಹಾಗೂ ಕಾರ್ಯಕಾರಿಣಿ ಸಮಿತಿಯ ಸದಸ್ಯರು, ಕರ್ನಾಟಕ ರಾಜ್ಯ ಸಮಗಾರ ಹರಳಯ್ಯ ಸಂಘ ನಾಗರಬಾವಿ ಬೆಂಗಳೂರು, ಯಲ್ಲಪ್ಪ ಸನ್ ಸ್ಕ್ಯಾನರ್ ರಾಜ್ಯ ಕಾರಿಣಿ ಸಮಿತಿ ಬಾಗಲಕೋಟೆ.
ಜಿಲ್ಲೆ ತಾಳಿಕೋಟೆ ನಗರದಲ್ಲಿ ಕಳೆದ 6 ದಿನಗಳಿಂದ ಶ್ರೀ ಮಹಾಶಿವಶರಣ ಸಮಗಾರ ಚಮ್ಮಾರ ಸಮಾಜದ ವತಿಯಿಂದ ಒಂದು ಹೋರಾಟ ನಡೀತಾ ಇದೆ. ಈ ಹೋರಾಟ ಯಾಕೆ ನಡೆಯಾಕತ್ತೈತಿ, ಇವ್ರ ಮೇಲೆ ಏನು ಅನ್ಯಾಯ ಆಗೈತಿ ಅನ್ನೋದು ನಾನು ನಿಮ್ಮ ಮುಂದೆ ಮತ್ತೊಮ್ಮೆ ವಿಸ್ತಾರ ಮಾಡಕ್ಕೆ ಹೋಗೋದಿಲ್ಲ. ಯಾಕಂದ್ರೆ ಆಲ್ರೆಡಿ ತಾವೆಲ್ಲ ಪತ್ರಿಕಾ ಮಿತ್ರರು ನಮ್ಮ ಜೊತೆಗೆ ನಿಂತು ನಮಗೆ ಧೈರ್ಯ ಕೊಡುವಂಥ ಕೆಲಸ ಅಲ್ಲದೆ ಇಡೀ ನಾಡಿಗೆ ಈ ಸುದ್ದಿಯನ್ನು ಮುಟ್ಟಿಸುವಂಥ ಕೆಲಸ ತಾವೆಲ್ಲರೂ ಮಾಡಿದ್ದೀರಿ. ನನ್ನ ಸಮಾಜದ ಪರವಾಗಿ.
ಇದು 4-5 ದಿವಸದಿಂದ ನೋಡ್ತಾ ಇದ್ದೀವಿ. ನಮ್ಮ ಹಳೆಯ ಸಮಾಜದವನೇ ನಾನು. ಆದರೆ ಇಲ್ಲಿ ಈ ಟೈಪ್ ಇವರು ಅತಿಕ್ರಮಣ ತೆರವುಗೊಳಿಸೋದಂದ್ರೆ ಇದು ಎಂಥ ಅನ್ಯಾಯ ಅಂದರೆ ಯಾವ ಕಾಲಕ್ಕೂ ಅವ್ರನ್ನ ಬಿಡಬಾರ್ದು ನಾವು. ಆ್ಯಕ್ಚುಲಿ ಹೇಳ್ಬೇಕು, ಮುಖ್ಯಾಧಿಕಾರಿ ಇದಾರಲ್ಲ, ಇವ್ರಲ್ಲಿ ಮನುಷ್ಯತ್ವ ಮಾನವೀಯತೆ ಏನು ಇಲ್ಲ ಅನ್ನಿಸ್ತಾ ಇದೆ. ಈ ಥರ ದೌರ್ಜನ್ಯ ಎಸಗುವುದಂದ್ರೆ ಇದು ಬಹಳ ಅನ್ಯಾಯ. ನೀವು ಎಲ್ಲರೂ ಒಗ್ಗಟ್ಟಾಗಿ ನಿಲ್ಲಿ. ನಾನು ನಮ್ಮ ರಾಜ್ಯಾಧ್ಯಕ್ಷರಿಗೆ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ನಮ್ದು ಕನ್ನಡ ನಾಡು ನುಡಿ ಉಳಿಬೇಕು, ಆಮೇಲೆ ರೈತ, ಆಮೇಲೆ ಕಾರ್ಮಿಕ ಘಟಕ, ಶೋಷಿತ ಘಟಕಗಳಿಗೆ ಏನ್ರಿ ಅನ್ಯಾಯ ಆದರೆ ನಾವು ಸಂಪೂರ್ಣ ಧ್ವನಿ ಎತ್ತುವಂಥ ಕೆಲಸ ಮಾಡೇ ಮಾಡ್ತೀವಿ. ಮತ್ತು ನಮ್ಮ ಸಂಘಟನೆ ವತಿಯಿಂದನೂ ನಾವು ಸರ್ಕಾರಕ್ಕೂ ಬರಿತೀವಿ. ಈ ಥರ ಆಗಿದ್ರ ಬಗ್ಗೆ DC ಅವರಿಗೆ ಮನವಿ ಕೊಡ್ತೀವಿ. ಯಾವುದೇ ಕಾರಣಕ್ಕೆ ಇದ್ದ ಸ್ಥಳದಲ್ಲಿಗೆ ಅವ್ರಿಗೆ ಇದೇನು 23 ಏನು ಕಟ್ಟಾರೆ, ಬೇಕಾದ್ರೆ ಇವರಿಗೆ ದಂಡ ಹಾಕಿಸಿ ಮಾಡಿಸ್ಕೊಡ್ಬೇಕು ಒಂದು, ಇಲ್ಲಾಂದ್ರೆ ಸರ್ಕಾರ ಮಾಡಲಿ. ಅದು ಯಾವುದೇ ಕಾರಣಕ್ಕೂ ಇದೇನು ಅತಿಕ್ರಮಣ ಏನು ಅನ್ಯಾಯವಾಗಿ ತೆರವುಗೊಳಿಸಿದ್ದಾರೆ, ಇದು ಯಾವ ಕಾರಣಕ್ಕೂ ಬಿಡೋದಿಲ್ಲ. ಮತ್ತು ನಾವು ಉಗ್ರವಾದ ಹೋರಾಟ ಇವರಿಗೆ ಮಾಡಿ ನಾವು ಬೆಂಬಲ ವ್ಯಕ್ತಪಡಿಸ್ತೀವಿ ಅಂಥೇಳಿ ನಾವು ಅವ್ರಿಗೆ ಮನವಿ ಕೊಡ್ತೀವಿ. ಇಷ್ಟು ಹೇಳಿ ನನ್ನ ಮಾತು.
ಮಳಿಗೆಗೊಳಗ ನಮ್ಮ ಡಿಪೋಗ ಏನೂ ಸಂಬಂಧ ಇಲ್ಲ. ಈ ಮಳಿಗೆಗಳಿಂದ ನಮ್ಮ ಡಿಪೋಗೆ ಯಾವುದೇ ರೀತಿಯ ತೊಂದರೆ ಇಲ್ಲ ಅಂತೇಳಿ ಡಿಪೋ ಮ್ಯಾನೇಜರ್ ಹೇಳ್ತಾ ಇದ್ದಾರೆ. ಮತ್ತು ಇಲ್ಲಿ ಜನ ಏನು ಲೀಡರ್ಶಿಪ್ ಯಾವ ಟೈಪ್ ಇದು, ನಮ್ಮ ದಲಿತರ ಮೇಲೆ ಇವರು ಈ ಥರ ಮಾಡ್ತಾ ಇದ್ದಾರೆ, ಇದು ತುಂಬ ಅನ್ಯಾಯ ಅಂತ ಅನಿಸ್ತಾ ಇದೆ. ಈಗ ಕೆಲವೊಂದು ಜನ ದಲಿತ ಮುಖಂಡರು ಸೇರಿ ನಮ್ಗೆ ದಲಿತರ ಬಗ್ಗೆ ಸಪೋರ್ಟ್ ಮಾಡ್ತಾ ಇಲ್ಲ ಇಲ್ಲಿ ತಾಳಿಕೋಟೆಯಲ್ಲಿ.
ಕೆಲವು ಜನ ಹೇಳ್ತಾ ಇದ್ದಾರೆ, ಇಲ್ಲಿ ಸಮಗಾರ ಜನ ಎಲ್ಲೂ ಒಕ್ಕಟ್ಟಿಲ್ಲ, ಅವರು ನಮಗೂ ಸಪೋರ್ಟ್ ಮಾಡ್ತಾ ಇಲ್ಲ ಅಂತ ಹೇಳ್ತಾರೆ. ನಾವು ಮುಂಚೆಯಿಂದ ಎಲ್ಲ ಕಡೆ ಪ್ರತಿ ಸತಿ ಎಲ್ಲ ಕಡೆ ನಾವು ಹೋಗಿ ಸಪೋರ್ಟ್ ಮಾಡ್ತೇವೆ. ಎಲ್ಲ ದಲಿತರ ಜೊತೆಗೆ ನಾವೆಲ್ಲ ಒಂದುಗೂಡಿ, ಇಡೀ ರಾಜ್ಯದಲ್ಲಿ ಎಲ್ಲ ಒಂದುಗೂಡಿ ಅವ್ರ ಜೊತೆಗೆ ಹೋರಾಟ ಮಾಡ್ತೇವೆ ನಾವು. ಉದಾಹರಣೆ ಸದಾಶಿವ ಆಯೋಗ, ದಲಿತ ಸಂಘರ್ಷ ಸಮಿತಿದಾಗ ನಾವು ಬೆಂಗಳೂರಲ್ಲಿ ಆದ್ರೆ ಸಹಿತ ಪ್ರತಿ ಜಿಲ್ಲಾ ತಾಲೂಕು ಆದ ಕೂಡಲೇ ನಾವೆಲ್ಲ ಭಾಗವಹಿಸ್ತೇವೆ. ಅಲ್ಲಿ ಭಾಗವಹಿಸಿದ್ರೆ ಸಹಿತ ಈಗ ಏನು ಹೇಳ್ತಾ ಇದ್ದಾರೆ ಅವರು, ಇವರು ಜನ ನಮ್ಮ ಜೊತೆಗೆ ಬರ್ತಾ ಇಲ್ಲ, ಹಾಗೆ ಈಗ ಏನೇನೋ ನಮ್ಮ ದಲಿತರ ಮೇಲೆ ಅಪವಾದ ಕೊಟ್ಟು ಆ ಬಂದಿದ್ದ ಬೆನಿಫಿಟ್, ದಲಿತರ ಬೆನಿಫಿಟ್ ಎಲ್ಲ ಅವ್ರು ತಿಂತಾ ಇದ್ದಾರೆ. ಅದಕ್ಕೆ ದಯವಿಟ್ಟು ನಾವೆಲ್ಲ ಅಂಬೇಡ್ಕರ್ ವಾದಿಗಳು, ಜೈ ಭೀಮ್ ಅನ್ನೋರು ಇಡೀ ರಾಜ್ಯದಾಗ ಇಡೀ ದೇಶದಾಗ ಅಂಬೇಡ್ಕರ್ ವಾದಿಗಳು. ಮತ್ತು ನಮ್ಮ ಒಂದು ಗುಂಪಿಗೆ ಅನ್ಯಾಯ ಆದ ಕೂಡಲೇ ಈ ಬೇರೆ ದಲಿತಗಳು ಬಂದು ಏನೋ ಹೆಲ್ಪ್ ಮಾಡ್ಲಿಕ್ಕೆ ಅಂದ್ರೆ ಇದು ತುಂಬಾ ಅನ್ಯಾಯ ಅಂತ ಅನ್ಸುತ್ತೆ. ಅದರ ಲಾಭ ತಗೊಂಡು ಈ ಮೇಲ್ಜಾತಿ ನಮ್ಮ ಮೇಲೆ ಅತಿ ಅನ್ಯಾಯ ಮಾಡ್ತಾ ಇದ್ದಾರೆ. ಅದಕ್ಕೆ ಈ ಹೋರಾಟ ಏನಿದೆಲ್ಲ ಇದೆಲ್ಲ ನಾವು 8 ದಿನದಿಂದ ನೋಡ್ತಾ ಬಂದಿದ್ದೆವು. ಸ್ಟೇ ಆರ್ಡರ್ ಇದ್ದರೆ ಸಹಿತ ಅವ್ರು ಹೇಳ್ತಾರೆ, ನಮ್ಮ ತಾಳಿಕೋಟಿ ನಮ್ಮ ದಲಿತರು ಕೂಡ ಹೇಳ್ತಾರೆ, ಸ್ಟೇ ಆರ್ಡರ್ ಇದೆ, ನೀವು ಅಂಗಡಿಗಳು ಕಿತ್ತಬೇಡಿ, ತೆರವುಗೊಳಿಸಬೇಡಿ ಅಂದ್ರೆ ಸಹಿತ ಒಂದು ಇದರಿಂದ ಅವ್ರು ಮಾಡ್ಯಾರ ಮ್ಯಾಗ ಅದು ಏನು ಒಳಗಡೆ ಏನಿದೆ ಗೊತ್ತಿಲ್ಲ. ನಾವೆಲ್ಲ ಇಡೀ ರಾಜ್ಯ ಎಲ್ಲ ನಾವೆಲ್ಲ ಸಂಪರ್ಕ ಮಾಡಿದೆವು, ಹೋರಾಟ ಮಾಡಂತೂ ಹೇಳ್ತಾ ಇದ್ದೇವೆ. ನಾವೆಲ್ಲ ಸಪೋರ್ಟ್ ಇದೆ ಇಡೀ ರಾಜ್ಯದಿಂದ. ಆ ಹೋರಾಟಕ್ಕೆ ಸಪೋರ್ಟ್ ನಾವು ಬಂದು ಎಲ್ಲ ಭಾಗವಹಿಸ್ತೇವೆ. ಇವತ್ತಾಗಿದ್ದು ಸಾಮಾನ್ಯ ಇದು. ಇನ್ನು ಬರುವ ದಿನಗಳಲ್ಲಿ ಅಂತ ತೀವ್ರ ಹೋರಾಟ ಆಗುತ್ತೆ. ನಾವು ಏನಾದ್ರು ಅಂತೂ ನಾವು ತೋರಿಸ್ಕೊಡ್ತಾ ಇದ್ದೇವೆ ಅಂತ ಹೇಳಿ ನನ್ನೆರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಭೀಮ್, ಜೈ ಆರ್ಯ.
ಹಾಗೂ ರಾಜ್ಯ ಕಾರ್ಯದರ್ಶಿಗಳು ಬಹುಜನ ಸಮಾಜ ಪಾರ್ಟಿಯ ಸಿದ್ದರಾಮಪ್ಪ ಹೊನ್ನ ಮೋರೆ, ಅಧ್ಯಕ್ಷರು ಮುತ್ತಣ್ಣ ಕಬಾಡಿ, ಜಗದೇವ್ ಸೂರ್ಯವಂಶಿ, ವಸಂತ್ ಮನುಗೂಳಿ, ಆನಂದ್ ಕುಂದರ್ಗಿ ಹಾಗೂ ಹಲವಾರು ಪದಾಧಿಕಾರಿಗಳು ಭಾಗವಹಿಸಿದ್ದರು. ನಜೀರ್ ಚೋರ್ಗಸ್ತಿ.